ಎಕ್ಸರ್ಸೈಸ್ ಕಾಮನ್ ಆಗಿ ಹೇಳ್ತಾ ಇರೋದು ನಾವು ವಾಕಿಂಗ್ ಬಗ್ಗೆ. ಕಾಯಿಲೆಗಳ ರಾಜ ಅಂತ ಹೇಳೋದು ಮಧುಮೇಹಿಗಳನ್ನು ನಾವು. ಡಯಾಬಿಟೀಸ್ ಒಂದು ಬಂದು ಕಾಯಿಲೆಗಳ ರಾಜ. ಸೊ ಸಪೋಸ್ ಒಂದು ಸಮಸ್ಯೆಗೆ ಪರಿಹಾರ ಬೇಕಂತಂದರೆ ಒಂದು ಸುತ್ತು ನಡೆ ಅಂತ ಹೇಳ್ತಾರೆ. ಅಂದರೆ ನಿಮ್ಗೆ ಏನೇ ಒಂದು ಸಮಸ್ಯೆ ಇತ್ತಂದರೆ ಅಟ್ಲೀಸ್ಟ್ ಒಂದು ರೌಂಡ್ ಹೋಗಿ ಬರ್ರಿ ಅಂತ ಹೇಳ್ತಾರೆ. ಸೊ ಮೂವತ್ತರಿಂದ ನಲವತ್ತು ನಿಮಿಷ, ಕನಿಷ್ಠ ಮೂವತ್ತರಿಂದ ನಲವತ್ತು ನಿಮಿಷ ಬ್ರಿಸ್ಕ್ ವಾಕಿಂಗ್, ಅಂದರೆ ವೇಗವಾಗಿ ನಡೆಯೋದು. ನಾವು ಮೈ ಬೆವರು ಹಾಗೆ ನಡೆಯುವಂಥದ್ದು ಬಹಳ ಎಫೆಕ್ಟಿವ್ ವಾಕಿಂಗ್ ಅಂತ ಹೇಳ್ತೀವಿ. ನಿಧಾನವಾಗಿ ನಡೆಯೋದಕ್ಕೂ ಬ್ರಿಸ್ಕ್ ವಾಕಿಂಗ್ಗೂ ಬಹಳ ಬಹಳ ವ್ಯತ್ಯಾಸವಿದೆ. ಮನುಷ್ಯನ ದೇಹವನ್ನು ಯಾವುದಕ್ಕೂ ಬೇಕಾದರೂ ನಾವು ದಂಡಿಸ್ಬೋದು, ಯಾವುದೇ ವ್ಯಾಯಾಮಕ್ಕೂ ಕೂಡ ನಾವು ದಂಡಿಸ್ಬೋದು. ಸೊ ನಡಿಗೆ ಏನಾದರೂ ಮನುಷ್ಯನಿಗೆ ಉತ್ತಮವಾದಂತಹ ಚಿಕಿತ್ಸೆ ಮನ್ ಏನಾದರೂ ಕೊಡ್ಬೋದಾಗಿತ್ತು, ಒಳ್ಳೆ ಟ್ರೀಟ್ಮೆಂಟ್, ಒಳ್ಳೆ ಚಿಕಿತ್ಸೆ ಮನುಷ್ಯನಿಗೆ ಅಂತಂದರೆ ಅದು ವಾಕಿಂಗ್, ಬ್ರಿಸ್ಕ್ ವಾಕಿಂಗ್ ಬಹಳ ಮುಖ್ಯ.